ಕೆ ಎಸ್ ಪುಟ್ಟಣ್ಣಯ್ಯ ಎಂದರೆ ರೈತ ಸಂಘ ಎಂದು ನಮಗೆಲ್ಲರಿಗೂ ಗೊತ್ತೇ ಇದೆ. ರೈತರ ದನಿಯಾಗಿ ಅವರ ಹಕ್ಕುಗಳಿಗಾಗಿ ಜೀವನವನ್ನೇ ಮುಡಿಪಾಗಿಟ್ಟ ಈ ಮಹಾನ್ ರೈತ ನಾಯಕ ಯಾವಾಗ ರೈತ ಸಂಘದ ಭಾಗವಾದರು, ರೈತ ಸಂಘವನ್ನ ಒಂದು ಶಕ್ತಿಯಾಗಿ ಹೇಗೆ ಬೆಳೆಸಿದರು ಎನ್ನುವುದು ಒಮ್ಮೆ ನಾವು ಹಿಂತಿರುಗಿ ನೋಡಿದರೆ ತಿಳಿಯುತ್ತದೆ. ನಲವತ್ತೆರಡು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಂಬತ್ಮೂರರ ಆಗಸ್ಟ್ ಆರರಂದು ಪುಟ್ಟಣ್ಣಯ್ಯನವರು ಕರ್ನಾಟಕ ರಾಜ್ಯ ರೈತ ಸಂಘ ಸೇರಿದರು. ಆ ದಿನದಿಂದ ರೈತರ, ಕಾರ್ಮಿಕರ, ಮಹಿಳೆಯರ ಹಕ್ಕುಗಳಿಗಾಗಿ ಅವರ ಹೋರಾಟದ ಯಾತ್ರೆ ಆರಂಭವಾಗುತ್ತದೆ. ಪುಟ್ಟಣ್ಣಯ್ಯನವರು ಸಾಮಾನ್ಯ ಕಾರ್ಯಕರ್ತರಾಗಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕಾಲಿಡುತ್ತಾರೆ. ಕ್ರಮೇಣ ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷರಾಗಿ, ಮಂಡ್ಯ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾಗಿ, ಮೈಸೂರು ವಿಭಾಗದ ಸಂಘಟನಾ ಕಾರ್ಯದರ್ಶಿಯಾಗಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿ ಸಂಘವನ್ನ ಮುನ್ನಡೆಸಿದರು. ಈ ಅವಧಿಯಲ್ಲಿ ರಾಜ್ಯದ ರೈತರ ದನಿಯನ್ನು ರಾಜಕೀಯವಾಗಿ ಬಲಪಡಿಸಲು ಅವರು ಶ್ರಮಿಸಿದರು. ಸರ್ವೋದಯ ಕರ್ನಾಟಕ ಪಕ್ಷದ ಕಾರ್ಯಾಧ್ಯಕ್ಷರಾಗಿಯೂ ತಮ್ಮ ಸೇವೆಯನ್ನ ಮುಂದುವರೆಸಿದರು. ಪುಟ್ಟಣ್ಣಯ್ಯನವರ ಹೋರಾಟಗಳು ರೈತರ ಜೀವನದಲ್ಲಿ ದೊಡ್ಡ ಬದಲಾವಣೆ ತಂದವು. ಅದರಲ್ಲಿ ಒಂದು ಪ್ರಮುಖವಾದದ್ದು ಅಂದ್ರೆ ರೈತರ ಆಸ್ತಿ ರಕ್ಷಣೆ ಯೋಜನೆ. ಇದರ ಮೂಲಕ ಕಂದಾಯ ಅಧಿಕಾರಿಗಳಿಂದ ರೈತರ ಮನೆಗಳ ಏಕಾಏಕಿ ಜಪ್ತಿಯನ್ನ ತಡೆಗಟ್ಟಿದರು. ಕಬ್ಬು, ರೇಷ್ಮೆ, ಭತ್ತ ಮುಂತಾದ ಬೆಳೆಗಳಿಗೆ ಸರ್ಕಾರದಿಂದ ಬೆಂಬಲ ಬೆಲೆ ಸಿಗುವಂತೆ ಮಾಡಿದ್ದು, ಕಾವೇರಿ ನೀರಿನ ಹಕ್ಕಿಗಾಗಿ ಧ್ವನಿ ಎತ್ತಿದ್ದು, ಇವೆಲ್ಲವೂ ಅವರ ಯಶಸ್ವಿ ಹೋರಾಟಗಳ ಫಲ. ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಚಿಂತನೆಗಳಿಂದ ಪ್ರೇರಿತರಾದ ಪುಟ್ಟಣ್ಣಯ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ಆದರ್ಶಗಳನ್ನ ರಾಜ್ಯದ ಮೂಲೆ ಮೂಲೆಗೆ ಒಯ್ದರು. ಅವರು ಸಂಘಕ್ಕೆ ಸೇರಿದಾಗ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯಂತಹ ನಾಯಕರು ಸಂಘದ ಚುಕ್ಕಾಣಿ ಹಿಡಿದಿದ್ದರು. ಇಂತಹ ದಿಗ್ಗಜರೊಂದಿಗೆ ಕೆಲಸ ಮಾಡಿ ಪುಟ್ಟಣ್ಣಯ್ಯ ರೈತರ ಹಕ್ಕುಗಳಿಗಾಗಿ ರಾಜಕೀಯ ಹಾಗೂ ಸಾಮಾಜಿಕ ವೇದಿಕೆಯಲ್ಲಿ ಧ್ವನಿಯಾದರು.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪುಟ್ಟಣ್ಣಯ್ಯನವರು ಪಾಂಡವಪುರ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದರು. ವಿಧಾನಸಭೆಯಲ್ಲಿ ರೈತರ, ಕಾರ್ಮಿಕರ ಮತ್ತು ಸಾಮಾನ್ಯ ಜನರ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ಬಿಡಿಸಿಟ್ರು. ಆಡಂಬರದ ರಾಜಕಾರಣಿಗಳ ನಡುವೆ ಹಸಿರು ಶಾಲು ಧರಿಸಿ ರೈತರಂತೆ ಸರಳವಾಗಿ ಬದುಕಿದ ಪುಟ್ಟಣ್ಣಯ್ಯ ಎಲ್ಲರಿಗೂ ಮಾದರಿಯಾದರು. ಕೆ ಎಸ್ ಪುಟ್ಟಣ್ಣಯ್ಯನವರ ಜೀವನವೇ ರೈತರಿಗಾಗಿ ಮೀಸಲಾಯಿತು. ಇಂದಿಗೂ ಅವರ ಕೊಡುಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಶಕ್ತಿಯಾಗಿ, ರೈತರ ಹಕ್ಕುಗಳಿಗಾಗಿ ಹೋರಾಡುವ ಧೈರ್ಯವಾಗಿ ಉಳಿದಿದೆ.